ಸೂರ್ಯಮಂಡಲ, ಹಾ, ಇದನ್ನು ನೀವೆಲ್ಲ ಗಮನಿಸಬೇಕು. ಇದು ಎಲ್ಲಿದೆ ಕೇಳಿದ್ರೆ ದಕ್ಷಿಣ ದಿಕ್ಕಲ್ಲಿದೆ. ದಕ್ಷಿಣ ದಿಕ್ಕಲು ಬ್ರಹ್ಮ ಬ್ರಹ್ಮನ ದೇವಸ್ಥಾನದ ಬಾಗಿಲಿದೆಯಲ್ಲ ಅಲ್ಲಿ, ಮತ್ತೆ ನಾವು ಇಳಿತೀವಲ್ಲ ಆ ಬಾಗಿಲಿನ ಮಧ್ಯದಲ್ಲಿ ಸೂರ್ಯಮಂಡಲ. ಇದಕ್ಕೆ ಸ ಸಮಾನಾಂತರದಲ್ಲಿ ಚಂದ್ರಮಂಡಲವನ್ನು ನೋಡ್ಬೋದು. ಈ ಸೂರ್ಯಮಂಡಲ ಎದುರುಗಡೆ ಒಂದೆರಡು ನಿಮಿಷ ನೀವು ನಿಂತಾಗ, ಮೌನವಾಗಿ ನಿಂತಾಗ, ಉಸಿರಾಟವನ್ನು ಅಂದರೆ ಮೌನವಾಗಿ ಉಸಿರಾಟ ಮಾಡಿದಾಗ ಈ ಅನಾಹತ ಚಕ್ರ ಇದೆಯಲ್ಲ ಅಲ್ಲಿ ಬಿಸಿ ಗಾಳಿ ಬರುತ್ತೆ. ನೀವು ಎಲ್ಲರೂ ಇದನ್ನು ನೀವು ಗಮನಿಸಬೇಕು. ಇದು ತುಂಬ ವಿಶೇಷ. ಇದು ಎಲ್ಲಿದೆ ಕೇಳಿದರೆ ಬ್ರಹ್ಮಂದು ಅದು ಬಾಗಿಲು ಹಾಕಿದೆ ಅಂತ ಹೇಳಿದ್ನಲ್ಲ, ಅದ್ರ ಪಕ್ಕದಲ್ಲೇ ಬಲ ಕಡೆ, ಅಂದರೆ ಈ ನಾವು ಇಳಿಯುವಂಥದ್ದು ಎಡಗಡೆ ಇರುವಂತಹದ್ದು. ಇದು ನೀವೆಲ್ಲ ಶೃಂಗೇರಿಗೆ ಹೋದಾಗ ಗಮನಿಸಿ. ಹಾಂ, ಚಂದ್ರಮಂಡಲ. ಹಾಂ, ಇದು ಚಂದ್ರಮಂಡಲ ಅಂತ ಹೇಳ್ತಾರೆ, ಮೃತ್ಯುಂಜಯ ಅಂತಲೂ ಹೇಳ್ತಾರೆ. ಇನ್ನೊಂದು, ಈ ಚಂದ್ರಮಂಡಲದ ಮೇಲೆ ಯಾವತ್ತೂ ಸೂರ್ಯಕಿರಣ ಬೀಳೋದೇ ಇಲ್ಲ. ಇದು ಎಲ್ಲಿದೆ ಕೇಳಿದ್ರೆ ಉತ್ತರ ದಿಕ್ಕಲ್ಲಿದೆ. ಇನ್ನೊಂದು ವಿಶೇಷ ನೀವು ಕೇಳ್ಬೋದು, ಸೂರ್ಯನ ದೇವಸ್ಥಾನ ಯಾವುದು ಕೇಳಿದ್ರೆ ವಿದ್ಯಾಶಂಕರ ದೇವಸ್ಥಾನ ಅಂತ ಹೇಳ್ಬೋದು. ಇದೆಲ್ಲಿ ಕೇಳಿದ್ರೆ ಶಿವನಾಲಯ ನಾವು ಹೇಳಿದ್ವಲ್ಲ, ಈ ನಟರಾಜನ್ ಮೂರ್ತಿ ಎಲ್ಲ ನೋಡಿದ್ವಲ್ಲ, ನಟರಾಜನ್ ಮೂರ್ತಿ ಆ ಪಕ್ಕದಲ್ಲಿ ಕಾರ್ತವೀರ್ಯಾರ್ಜುನ ಬರ್ತಾನೆ, ಕಾರ್ತವೀರ್ಯಾರ್ಜುನ ನಂತರದಲ್ಲಿ ಇದು ಬರುವಂಥದ್ದು. ಸೂರ್ಯಮಂಡಲದಲ್ಲಿ ನೀವು ನಿಂತಾಗ ಏನಾಗತ್ತೆ, ಅನಾಹತ ಚಕ್ರದಲ್ಲಿ ಸ್ವಲ್ಪ ಬಿಸಿ ಗಾಳಿ ಬರುತ್ತೆ ಅಂತ ಹೇಳಿದೆ. ಇಲ್ಲಿ ನೀವು ನಿಂತು ಒಂದೆರಡು ನಿಮಿಷ ಉಸಿರಾಟ ಮಾಡಿದಾಗ ನೀವು ಅದನ್ನು ನೀವೇ ಅನುಭವಿಸಬೇಕು. ಇದು ಹೇಳುವಂಥದ್ದಲ್ಲ, ಇದು ಯಾವುದು ಬುದ್ಧಿಮಟ್ಟ ಅಲ್ಲ, ಅನುಭವ ಮಟ್ಟ. ತಂಗಾಳಿ ಬೀಸುತ್ತೆ ಅನಾಹತ ಚಕ್ರದಲ್ಲಿ ನಿಮಗೆ ಒಂಥರ, ಅನಾಹತ ಚಕ್ರ ಅಂದರೆ ಎದೆಗೂಡಲ್ಲಿ ಒಂದು ತಂಪು ಗಾಳಿ ಬೀಸತ್ತೆ ನೋಡಿ. ಇದಕ್ಕಿಂತ ಸಮಾನಾಂತರದಲ್ಲಿ ಆ ಭಾಗದಲ್ಲಿ ಏನಿದೆ, ಸೂರ್ಯಮಂಡಲದಲ್ಲಿ ಅಲ್ಲಿ ಬಿಸಿ ಗಾಳಿ ಬೀಸತ್ತೆ, ಇಲ್ಲಿ ಬೀಸುವಂಥದ್ದು ತಂಗಾಳಿ. ನಮ್ಮ ಶರೀರದಲ್ಲೂ ಹಾಗೆ, ಬಲಗಡೆ ಸೂರ್ಯ, ಎಡಗಡೆ ಚಂದ್ರ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಹಗಲೊತ್ತು ನಾವು ಬಲದೇ ಮೂಗಲ್ಲಿ ಉಸಿರಾಟ ಜಾಸ್ತಿ ಆಗ್ತಾ ಇರತ್ತೆ, ಸೂರ್ಯಾಸ್ತದ ನಂತರ ಎಡದೇ ಮೂಗಲ್ಲಿ ಉಸಿರಾಟ ಆಗ್ತಾ ಇರತ್ತೆ. ನೀವು ನೋಡಿ, ತುಂಬ ನಿಮಗೆ ಶೆಕೆ ಗಿಕೆ ಆದಾಗ ಎಡದೇ ಮೂಗಲ್ಲಿ ಉಸಿರಾಟ ಅಂದರೆ ಅನುಲೋಮ ವಿಲೋಮ ಬರೀ ಎಡದೇ ಮೂಗಲ್ಲಿ ಮಾಡಿದಾಗ ದೇಹ ತಂಪಾಗತ್ತೆ. ಈ ಅನುಭವಗಳು ತುಂಬ ಜನಕ್ಕೆ ಆಗಿರಬಹುದು, ಅಂದರೆ ಯೋಗ ಮಾಡಿದವರಿಗೆಲ್ಲ ಗೊತ್ತಿರುತ್ತೆ. ಇದೇ ರೀತಿ ನೋಡಿ, ನೀವು ಶೃಂಗೇರಿಗೆ ಹೋದರೆ ಇದನ್ನು ನಾನು ನೀವು ತಪ್ಪದೆ ಮಾಡಿ, ಅದನ್ನು ಮೃತ್ಯುಂಜಯ ಅಂತಲೂ ಹೇಳ್ತಾರೆ.